ಪ್ರಸ್ತುತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕರಾವಳಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರವನ್ನ ಮತ್ತೆ BJP ಗೆದ್ದುಕೊಂಡಿದೆ. ಆ ಮೂಲಕ 3 ದಶಕಗಳ ಕೇಸರಿ ಪಕ್ಷಗಳ ಗೆಲುವಿನ ನಾಗಾಲೋಟ ಮುಂದುವರೆದಿದೆ. ದಕ್ಷಿಣ ಕನ್ನಡದಲ್ಲಿ Congress ಮತ್ತೊಮ್ಮೆ ಮುಗ್ಗರಿಸಿದೆ. ಈ ಸಲ Congress ಪಕ್ಷ ಗೆಲ್ಲಬಹುದಾದ ಸರಳ ಸಜ್ಜನ ಅಭ್ಯರ್ಥಿಯನ್ನ ಕೊಟ್ಟಿದ್ರೂ ಕ್ಷೇತ್ರದ ಮತದಾರರು ಮಾತ್ರ ಕೈ ಹಿಡಿಲಿಲ್ಲ. ಜನಾರ್ದನ ಪೂಜಾರಿಯನ್ನೇ ಸೋಲಿಸಿದ್ದ ಮತದಾರರು ಅವರ ಶಿಷ್ಯನನ್ನು ಕೂಡ ಸೋಲಿಸಿದ್ದಾರೆ. BJP ಯ ಬ್ರಿಜೇಶ್ ಚೌಟ ವಿರುದ್ಧ ಪದ್ಮರಾಜ್ ಪೂಜಾರಿಗೆ 1.5 ಲಕ್ಷದ ಮತಗಳ ಅಂತರದಿಂದ ಸೋತಿದ್ದಾರೆ. ಎಂತಹ ವಿಪರ್ಯಾಸ ನೋಡಿ. ದಕ್ಷಿಣ ಕನ್ನಡದ ಪಾಲಿಟಿಕ್ಸ್ನಲ್ಲಿ ಅಯೋಧ್ಯೆ ಬಹುಮುಖ್ಯ ಪಾತ್ರ ವಹಿಸುತ್ತೆ. ಅಲ್ಲಿನ ರಾಮ ಮಂದಿರ ಮತ್ತು ಅದರಿಂದ ಹುಟ್ಟಿಕೊಂಡಿರುವ ಹಿಂದುತ್ವ ಸಿದ್ಧಾಂತ ದಕ್ಷಿಣ ಕನ್ನಡದ ರಾಜಕಾರಣದ ಮೈನ್ ಫ್ಯಾಕ್ಟರ್. ಆದರೆ ರಾಮನ ನಿಜವಾದ ಭಕ್ತರಾದ ಅಯೋಧ್ಯೆಯ ಮತದಾರರು BJP ಯನ್ನ ದೂರ ತಳ್ಳಿ ದೇಶಕ್ಕೊಂದು ಸಂದೇಶ ರವಾನಿಸಿದ್ದಾರೆ. ಆದರೆ ದಕ್ಷಿಣ ಕನ್ನಡದ ಬಹುಸಂಖ್ಯಾತ ಮತದಾರರಿಗೆ ಆ ಸಂದೇಶ ಅರ್ಥವಾಗಲೇ ಇಲ್ಲ. ಅಲ್ಲಿ ಉತ್ತರ ಪ್ರದೇಶದ ಅಯೋಧ್ಯೆ ಇರುವ ಫೈಜಾಬಾದ್ ಕ್ಷೇತ್ರದಲ್ಲೇ BJP ಹೀನಾಯವಾಗಿ ಸೋತಿದೆ. ಆದರೆ ಕರ್ನಾಟಕದ ಕರಾವಳಿಯ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅದೇ ಅಯೋಧ್ಯೆಯ ಹೆಸರಲ್ಲಿ ಮತದಾರರು BJP ಗೆ ವೋಟ್ ಕೊಡ್ತಾ ಇದ್ದಾರೆ. ಅಯೋಧ್ಯೆಯ ಜನರಿಗೆ ಈ ರಾಮ ಮಂದಿರ ಪಾಲಿಟಿಕ್ಸ್ ಬೇಕಾಗಿಲ್ಲ, ಅದಕ್ಕವರು BJP ಅಭ್ಯರ್ಥಿಯನ್ನ ಮನೆಗೆ ಕಳಿಸಿದ್ದಾರೆ. ಆದರೆ ದಕ್ಷಿಣ ಕನ್ನಡದ ಮತದಾರರಿಗೆ ರಾಮ ಮಂದಿರದ ರಾಜಕಾರಣವೇ ಬೇಕು ಅಂತ ಅನ್ಸುತ್ತೆ. ಅದಕ್ಕಾಗಿ ಅವರು BJP ಅಭ್ಯರ್ಥಿಯನ್ನ ಮತ್ತೊಮ್ಮೆ ಭರ್ಜರಿಯಾಗಿ ಗೆಲ್ಲಿಸಿದ್ದಾರೆ. ಅಯೋಧ್ಯೆಯ ಜನರು ಒಬ್ಬ ದಲಿತ ಸಮುದಾಯದ ಅಭ್ಯರ್ಥಿಯನ್ನ ಗೆಲ್ಲಿಸಿ ದೇಶಕ್ಕೆ ಸಂದೇಶ ನೀಡಿದ್ದಾರೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬಹುಸಂಖ್ಯಾತ ಶೂದ್ರ ಸಮುದಾಯದ ಜನರು ಕುರುಡು ಭಕ್ತಿಗೆ ಶರಣಾಗಿ ತಮ್ಮದೇ ಶೂದ್ರ ಸಮುದಾಯದ ಅಭ್ಯರ್ಥಿಯನ್ನ ಸೋಲಿಸಿದ್ದಾರೆ. ಈ ಬಾರಿ ಬಿಲ್ಲವರು Congress ಅಭ್ಯರ್ಥಿಯನ್ನ ಬೆಂಬಲಿಸ್ತಾರೆ ಎಂಬ ನಿರೀಕ್ಷೆ ಇತ್ತು. ಯಾಕಂದ್ರೆ ದಕ್ಷಿಣ ಕನ್ನಡದ Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಹಿಂದುಳಿದ ಶೂದ್ರ ಸಮುದಾಯವಾದ ಬಿಲ್ಲವ ಸಮುದಾಯಕ್ಕೆ ಸೇರಿದವರು. ಬಿಲ್ಲವರ ಶಕ್ತಿ ಕೇಂದ್ರವಾದ ದೇವಸ್ಥಾನವನ್ನ ಮುನ್ನಡೆಸುವವರು, ಜೊತೆಗೆ ಬಿಲ್ಲವ ಸಂಘ ಸಂಸ್ಥೆಗಳ ಜೊತೆ ತೊಡಗಿಸಿಕೊಂಡವರು. ಈ ಕಾರಣಕ್ಕೆ ನಿರೀಕ್ಷೆ ಹೆಚ್ಚಾಗಿತ್ತು. ಆದರೆ ಆ ನಿರೀಕ್ಷೆ ಹುಸಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 3 ಲಕ್ಷ ಬಿಲ್ಲವ ಮತಗಳು ಚಲಾವಣೆಯಾಗಿತ್ತು. ಆದರೆ ಫಲಿತಾಂಶ ಬಂದ್ಮೇಲೆ ಲೆಕ್ಕ ತೆಗೆದು ನೋಡುವಾಗ ಬಿಲ್ಲವರ 3 ಲಕ್ಷ ಮತಗಳ ಪೈಕಿ ಸುಮಾರು 2 ಲಕ್ಷದಷ್ಟು ಮತಗಳು BJP ಗೆ ಬಿದ್ದಿರುವ ಅಂದಾಜು ಸಿಗ್ತಾ ಇದೆ. ಬಿಲ್ಲವ ಸಮುದಾಯದ ಪದ್ಮರಾಜ್ ಪೂಜಾರಿ ಅವರಿಗೆ ಸಿಕ್ಕಿರುವ ಮತಗಳು ಸುಮಾರು 1ರಿಂದ 1.25 ಲಕ್ಷ ಮತ ಅಷ್ಟೇ. ತನ್ನದೇ ಸಮುದಾಯದ Congress ಅಭ್ಯರ್ಥಿಗೆ ಕೈಕೊಟ್ಟ 2 ಲಕ್ಷ ಬಿಲ್ಲವರು ಏನು ಸಾಧಿಸಿದ್ರು ಅಂತಾನೆ ಅರ್ಥ ಆಗಲ್ಲ. ಒಂದ್ ಕಡೆ ತನ್ನದೇ ಸಮುದಾಯದ ಪದ್ಮರಾಜ್ಗೆ ಕೈ ಕೊಟ್ರೆ, ಇನ್ನೊಂದ್ ಕಡೆ ಸ್ವಪಕ್ಷೀಯರು ಕೂಡ ಕೈ ಕೊಟ್ಟಿದ್ರು. ಒಂದಷ್ಟು ನಾಯಕರು ಹೊಂದಾಣಿಕೆ ರಾಜಕೀಯ ಮಾಡಿದ್ರಿಂದ ಪದ್ಮರಾಜ್ ಸೋತ್ರು ಅಂತ ಅವರ ಬೆಂಬಲಿಗರು ಬೇಸರ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ಕೂಡ ನಿಜಾನೇ. ಕೆಲವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಹಾಗೆ ಸ್ವಪಕ್ಷ ನಾಯಕರ ಅಸಹಕಾರ ಕೂಡ ಪದ್ಮರಾಜ್ ಅವರ ಸೋಲಿಗೆ ಕಾರಣವಾಗಿರೋದು ಸುಳ್ಳಲ್ಲ. ಇಲ್ಲಾಂದಿದ್ರೆ ಮೂಡಬಿದ್ರೆ, ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಮಂಗಳೂರು ದಕ್ಷಿಣದಲ್ಲಿ BJP ಗೆ ಅಷ್ಟು ಲೀಡ್ ಪಡೀತಾ ಇರಲಿಲ್ಲ. ಮಂಗಳೂರಲ್ಲಿ ಲೀಡ್ ಇನ್ನಷ್ಟು ಹೆಚ್ಚಾಗ್ತಾ ಇತ್ತು. ಈ ಕ್ಷೇತ್ರಗಳಲ್ಲಿ ಕೆಲವು ನಾಯಕರು ಕೈಕೊಟ್ರು, ನಂಬಿಕೆ ದ್ರೋಹ ಕೂಡ ಆಯಿತು ಎಂಬ ಮಾತುಗಳು Congress ಪಕ್ಷದ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. Congress ನಲ್ಲಿ ಕಾಲು ಎಳೆಯುವ ಪ್ರವೃತ್ತಿ ಜಾಸ್ತಿ ಇರೋದ್ರಿಂದ ಕೈ ಚಿಹ್ನೆಗೆ ಸೋಲಾಯಿತು ಅಂತಾನೂ ಮಾತನಾಡಿಕೊಳ್ತಾ ಇದ್ದಾರೆ. ಪದ್ಮರಾಜ್ ಪೂಜಾರಿ ಸೋಲಿಗೆ ಇನ್ನೊಂದು ಬಹುಮುಖ್ಯ ಕಾರಣ ಅಂದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯ Congress ನಾಯಕರು ಮತ್ತು ಕಾರ್ಯಕರ್ತರಲ್ಲಿ ಸೈದ್ಧಾಂತಿಕ ಗಟ್ಟಿತನ ಇಲ್ಲದೆ ಹೋಗಿತ್ತು. ದಕ್ಷಿಣ ಕನ್ನಡದಲ್ಲಿ BJP ಗೆ ಗಟ್ಟಿಯಾದ ಹಿಂದುತ್ವ ಸಿದ್ಧಾಂತ ಇದೆ. ಇದನ್ನ ಹೇಗೆ ಎದುರಿಸಬೇಕು ಎಂಬ ಪ್ಲಾನ್ Congress ಬಳಿ ಇರಲಿಲ್ಲ. ಕೆಲವರು ಸಾಫ್ಟ್ ಹಿಂದುತ್ವದ ಮೂಲಕ ಎದುರಿಸಲು ಹೋದ್ರು, ಆದರೆ ಅದೇ ಮುಳುವಾಯಿತು. ಒರಿಜಿನಲ್ ಇರುವಾಗ ಫಸ್ಟ್ ಕಾಪಿ ಯಾರಿಗೆ ಬೇಕು ಅಲ್ವಾ? ಇನ್ನು ದಕ್ಷಿಣ ಕನ್ನಡದಲ್ಲಿ BJP ಗೆಲ್ಲಲು ಮುಖ್ಯ ಕಾರಣ ಬಿಲ್ಲವರಷ್ಟೇ ಅಲ್ಲ, ಬಿಲ್ಲವೇತರ ಇತರೆ ಹಿಂದುಳಿದ ವರ್ಗಗಳೇ BJP ಯನ್ನ ಗೆಲ್ಲಿಸಿರೋದು. ಅದರ ಜೊತೆಗೆ ಮೇಲ್ವರ್ಗದ ಮತಗಳು BJP ಯನ್ನ ಗೆಲುವಿನ ದಡವನ್ನ ಸೇರಿಸಿದೆ. ದಕ್ಷಿಣ ಕನ್ನಡದಲ್ಲಿ ಮುಸ್ಲಿಂ, ಬಿಲ್ಲವ, ಬಂಟ, SC STಗಳ ಮತಗಳ ಮೇಲಷ್ಟೇ ಇವರಿಗೆ ಕಣ್ಣಿದೆ. ಆದರೆ ಇತರೆ ಸಮುದಾಯಗಳನ್ನ Congress ತಲುಪಲೇ ಇಲ್ಲ. ಅದರಲ್ಲಿ ಮೊಗವೀರರು, ಗೌಡರು, ಬ್ರಾಹ್ಮಣರು ಸೇರಿದಂತೆ ಇತರೆ ಸಮುದಾಯಗಳ 4.5 ಲಕ್ಷ ಮತಗಳು ಚಲಾವಣೆಯಾಗಿದೆ. ಅದರಲ್ಲಿ Congress ಗೆ ಗರಿಷ್ಠ ಅಂದ್ರೆ 50,000 ಮತಗಳು ಸಿಕ್ಕಿಲ್ಲ ಅಂತ ಅಂದಾಜಿಸಲಾಗಿದೆ. ಉಳಿದ 4 ಲಕ್ಷ ಮತಗಳು BJP ಪಾಲಾಗಿದೆ ಅಂತ ಅಂದಾಜಿಸಲಾಗಿದೆ. ಇದೇ ಸಮುದಾಯದ ಮತಗಳು BJP ಅಭ್ಯರ್ಥಿಯನ್ನ ಸಂಸತ್ಗೆ ಕಳಿಸಿರೋದು. ಈ ಸಣ್ಣ ಪುಟ್ಟ ಜಾತಿಗಳನ್ನ BJP ಎಂಗೇಜ್ ಮಾಡಿಟ್ಟಿದೆ. ಆ ಕಾರಣಕ್ಕೆ BJP ಗೆ ದೊಡ್ಡ ಬೂಸ್ಟ್ ಸಿಕ್ಕಿದೆ. ಇತರೆ ಜಾತಿ ವರ್ಗಗಳ 4.5 ಲಕ್ಷ ಮತಗಳಲ್ಲಿ Congress 1 ಲಕ್ಷ ಮತಗಳನ್ನ ಪಡೆಯುವ ಟಾರ್ಗೆಟ್ ಹಾಕಿ ಕೆಲಸ ಮಾಡಿದ್ರೂ ಫಲಿತಾಂಶ ಬೇರೆ ಇರ್ತಿತ್ತು. ಆದರೆ ಪದ್ಮರಾಜ್ ಪೂಜಾರಿ ಅವರ ಸೋಲನ್ನ ಬಯಸ್ತಾ ಇದ್ದವರು ಆ ಕೆಲಸ ಮಾಡಿಲ್ಲ ಅನ್ನೋದು ಪೂಜಾರಿ ಅವರ ಬೆಂಬಲಿಗರ ಆರೋಪ. ಈ ಪಾಲಿಟಿಕ್ಸ್ ಏನೇ ಇರಲಿ, ಆದರೆ ದಕ್ಷಿಣ ಕನ್ನಡದ ಮತದಾರರಿಗೆ ತಿಂದ ಅನ್ನ, ಬಳಸಿದ ಕರೆಂಟ್, ಪ್ರಯಾಣಿಸಿದ ಫ್ರೀ ಬಸ್, ಖಾತೆಗೆ ಬೀಳುವ 2,000 ರೂಪಾಯಿ ಧನ ಸಹಾಯದ ನೆನಪೇ ಆಗಿರಲಿಲ್ಲ ಅಂತ ಅನ್ಸುತ್ತೆ. ಸಿದ್ದರಾಮಯ್ಯ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ಭರಪೂರ ಪ್ರಯೋಜನ ಪಡೆದುಕೊಂಡಿರುವುದು ದಕ್ಷಿಣ ಕನ್ನಡದ ಜನರು. ದಕ್ಷಿಣ ಕನ್ನಡದ ಮಹಿಳಾ ಸಮುದಾಯ ಸರ್ಕಾರಿ ಬಸ್ಗಳಲ್ಲಿ ತುಂಬಿರುತ್ತೆ. ಮೋದಿಯವರು ಕಳೆದ 10 ವರ್ಷಗಳಲ್ಲಿ ಒಂದು ಸೂಜಿಯನ್ನು ಕೂಡ ದಕ್ಷಿಣ ಕನ್ನಡಕ್ಕೆ ಕೊಟ್ಟಿಲ್ಲ. ಆದರೂ ದಕ್ಷಿಣ ಕನ್ನಡದ ಜನರು ಮೋದಿ ಮೋದಿ ಅಂತ BJP ಯನ್ನೇ ಬೆಂಬಲಿಸಿದ್ದಾರೆ. ಒಟ್ನಲ್ಲಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ BJP ಯನ್ನ ಬಿಟ್ಟುಕೊಡುವಂತೆ ಕಾಣ್ತಾ ಇಲ್ಲ. ಹಾಗೆ Congress ಗೂ ಈ ಕ್ಷೇತ್ರವನ್ನ ಗೆಲ್ಲುವ ಛಲ ಇದ್ದಂತಿಲ್ಲ.